Doctor Shivaram Karanth layout ಇದು. ಒನ್ ಫಿಫ್ಟಿ ಫೀಟ್ ರೋಡ್ ಇದು. ಒನ್ ಫಿಫ್ಟಿ ಫೀಟ್ ರೋಡು ಮಾಡ್ಕೊಂಡು ಬರ್ತಾಯಿದ್ದಾರೆ. ಬಿ ಎಲ್ ಸರ್ಕಲಿಂದ ಬರುತ್ತೆ ರೋಡ್ ಇದು. ಇಲ್ಲಿ ಬೇಲ್ಕೆರೆ ಊರದ್ದು ಹೆಸರು. ಇಲ್ಲಿಂದ ಆ ಪೆಟ್ರೋಲ್ ಬಂಕ್ ಇದೆಯಲ್ಲ, ಆ ಪೆಟ್ರೋಲ್ ಬಂಕೆ ಬೇಲ್ಕೆರೆ ಊರು. ಆ ಪೆಟ್ರೋಲ್ ಬಂಕೆಲ್ಲ ಹೊಡೆದಾಕ್ತಾರೆ. ಹೊಡೆದಾಕಿ ಹಿಂಗೇ ಹೋಗಿ ಹಿಂಗೇ ಹೋಗುತ್ತಿದ್ದು. ಒನ್ ಫಿಫ್ಟಿ ಫೀಟ್ ರೋಡ್ ಇದು. ಹಿಂಗೆ ಹೋಗಿ ಹೆಸರುಘಟ್ಟ ಕನೆಕ್ಟ್ ಆಗುತ್ತೆ ರೋಡ್ ಇದು ಹೆಸರುಘಟ್ಟಗೆ. ಇದು ತೋರಿಸೋದು ಈಗ ಪೆರಿಪೆರಿ ರಿಂಗ್ ರೋಡು ಎಲ್ಲಿ ಮಾಡ್ತಾಯಿದ್ದಾರೆ, ಯಾವ ಪ್ಲೇಸು ಅಂತ ನೇರವಾಗಿ ತೋರಿಸ್ತೀವಿ. Peripheral ring road. ಹ್ಞೂ ಇದು one fifty feet Hesaraghatta road connect ಆಗತ್ತಿದ್ದು, but peripheral road connect ಆಗತ್ತಿದ್ದು. ಇಲ್ಲಿಂದ ಜಸ್ಟ್ ಇಲ್ಲ ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ಪೆರಿಪೆರಿ ರಿಂಗ್ ರೋಡು. ಬೆಂಗಳೂರು ಸುತ್ತ ಎಪ್ಪತ್ತೇಳು ಕಿಲೋಮೀಟ್ರದು, ಎಪ್ಪತ್ತೇಳು ವಿಲೇಜ್, ಎಪ್ಪತ್ತೇಳು ಕಿಲೋಮೀಟ್ರ್. ನೋಡಿ ಸ್ಕೂಲೆಲ್ಲ ಹೊಡೆದಾಕ್ತಾರೆ, ಸ್ಕೂಲು ಎಲ್ಲ ಹೊಡೆದಾಕ್ತಾರೆ, ಎಲ್ಲ ಡೆಮಿನೇಷನ್ ಮಾಡ್ತಾರೆ ಎಲ್ಲ ಬಂದು ಎಲ್ಲ ಡೆಮಿನೇಷನ್ ಎಲ್ಲ ಮಾಡಿದ್ದಾರೆ ಅಲ್ಲಿ. ಆ ಕಡೆ ಕಾನ ಕಾನ ಮಾಡಿದ್ದಾರೆ ನೋಡಿ. ಮೋರಿ ನೇರವಾಗಿ ಹೋಗುತ್ತೆ. ಇದು ಹಳೆ ವಿಲೇಜ್ ರೋಡ್ ಇದು. ಶಿವರಾಮ್ ಕಾರಂತ್ ಕೊನೆ ಪೀಸ್ ಇದು. ಈ ಕಡೆ ಇದು ನಾಲ್ಕು ರೋಡ್ ಮಾಡಿದ್ದಾರೆ, ಕೊನೆ ಪೀಸ್ ಇದು. ಇದೆಲ್ಲ ಪ್ರೈವೇಟ್ ವಿಲೇಜ್. ಇಲ್ಲಿ ಸ್ವಲ್ಪ ಮಾಡಿ, ಇಲ್ಲೊಂದು ಎರಡು ರೋಡ್ ಮಾಡಿದ್ದಾರೆ, ಇಲ್ಲಿ ಒಂದು ಎರಡು. ಇದು ಮಾವಳಿಪುರ. ಇದು ದೊಡ್ಡಬೇಲಕೆರೆ, ಮಾವಳಿಪುರ, ಹೆಸರುಘಟ್ಟ ಹೋಬಳಿ. ಇನ್ನು ಮುಂದೆ, ಇನ್ನು ಮುಂದೆ ಸ್ವಲ್ಪ ಮುಂದೆ ಇದೇ ನೋಡಿ ಮುನ್ನೂರ ಮೂವತ್ತು ಮೂವತ್ತೈದು ರೋಡು ಪೆರಿಪೆರಿ ರಿಂಗ್ ರೋಡ್ ಇದು. ಮುನ್ನೂರ ಮೂವತ್ತಡಿ ನೋಡಿ ಇದು. ಹಿಂಗೆ ಹೋದ್ರೆ ಸ್ಟ್ರೈಟ್ ಮಾಳಿ ಪಾರ್ಕ್ ಹೋಗುತ್ತಿದ್ದು ನೋಡಿ. ಇದೆಲ್ಲ ಇದೆಲ್ಲ ಶೆಡ್ಗಳು ಕಟ್ಕೊಂಡಿದ್ದಾರೆ, ಇದೆಲ್ಲ ಹೊಡೆದಾಕ್ತಾರೆ ಎಲ್ಲ ಶೆಡ್ಗಳೆಲ್ಲ ಹೊಡೆದಾಕ್ತಾರೆ. ಹೈ ಟೆನ್ಷನ್ ಲೈನು ಎಲ್ಲ ಚೇಂಜ್ ಮಾಡ್ತಾರೆ ಎಲ್ಲ. ಇಲ್ಲೇ ಹೋಗೋದು ಮುನ್ನೂರ ಮೂವತ್ತೈದು ರೋಡು ಪೆರಿಪೆರಿ ರಿಂಗ್ ರೋಡು. ಬೇರೆ ಬೇರೆ ವಿಲೇಜ್ ತೋರಿಸ್ತೀನಿ ಬನ್ನಿ ಇವಾಗ. ಇದೆಲ್ಲ ಬೇಲ್ಕೆರೆ ವಿಲೇಜ್ ಇದು. ಲೆಫ್ಟಲ್ಲೇ ಬೇಲ್ಕೆರೆ, ಬೇಲ್ಕೆರೆಯಿಂದ ಬರ್ತಾ ಇರೋದು ಗಾಡಿಗಳು. ರೈಟ್ ತಗೋ, ರೈಟ್ ವಾಪಸ್ ವಾಪಸ್ಸು. ಇದೆಲ್ಲ ಬೇಲ್ಕೆರೆ ವಿಲೇಜು. ಈಗ ಬೇಲ್ಕೆರೆಯಿಂದ ಶಿವಕೋಟೆ ಹೋಗ್ತಾ ಇದೀವಿ. ಶಿವಕೋಟೆ ಹಳೆ ವಿಲೇಜ್ ರೋಡ್ ಇದೆಲ್ಲ ಇದು. ಫಾರ್ಟಿ ಫೀಟ್ ಹಳೆ ವಿಲೇಜ್ ರೋಡ್ ಇದು. ಸ್ಕೂಲ್ ಬಿಲ್ಡಿಂಗ್ ಎಲ್ಲ ಹೊಡೆದಾಕಿದ್ದಾರೆ. ಸ್ಲೋ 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 ಸ್ಕೂಲ್ ಬಿಲ್ಡಿಂಗ್ ಎಲ್ಲ ಹೊಡೆದಾಕಿದ್ದಾರೆ ಈಗ. ಇದೇ ಒನ್ ಫಿಫ್ಟಿ ಫೀಟ್ ರೋಡ್ ಬರ್ತಾ ಇದೆ ಇಲ್ಲಿ. ಇಲ್ಲಿ ಒನ್ ಫಿಫ್ಟಿ ಫೀಟ್ ರೋಡ್ ಬರುತ್ತೆ ಇಲ್ಲಿ. ಹಿಂಗೆ ಬಂದು ಈಗ ಹೋಗುತ್ತೆ. ಇದೆಲ್ಲ ಶಿವರಾಮ್ ಕಾರಂತ್ ಲೇಔಟ್ ಕೆಲಸಗಳು ಮಾಡ್ತಾ ಇದ್ದಾರೆ ಇಲ್ಲಿ. ಇಲ್ಲೊಂದು ಏಯ್ಟಿ ಫೀಟ್ ಬರುತ್ತೆ ಈಗ, ಏಯ್ಟಿ ಫೀಟ್ ರೋಡ್ ಇದು. ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಬಿ ಅವರು. ಇದೊಂದು ಏಯ್ಟಿ ಫೀಟ್ ರೋಡು ಎಲ್ಲ ಬಂದು ಇಲ್ಲಿ ದೊಡ್ಡ ಜಂಕ್ಷನ್ ಆಗುತ್ತೆ ಇಲ್ಲಿ. ಬನ್ನಿ ಬನ್ನಿ. ಇದೆ ತ್ರೀ ಹಂಡ್ರೆಡ್ ಫೀಟ್ ರೋಡ್ ಇದು, ಮುನ್ನೂರ ಮೂವತ್ತೈದು ರೋಡ್ ಇದು. ಯಪ್ಪ ಸ್ವಾಮಿ, ಮುನ್ನೂರ ಮೂವತ್ತೈದು ರೋಡ್ ಇದು. ಈ ಮನೆಯೆಲ್ಲ ಹೊಡೆದಾಕ್ತಾರೆ ನೋಡಿ. ಪೆರಿಫೆರಲ್ ರಿಂಗ್ ಒಂದು ಬೋರ್ಡ್ ಹಾಕಿದ್ದಾರೆ ನೋಡಿ, ಪಿ ಎಲ್ ಆರ್ ಅಂತ ಹಾಕಿದ್ದಾರೆ ಇಲ್ಲಿ.
P R R peripheral ನೋಡಿ ಇದೆ. ಯಾರೋ ಏನೋ ತೋರಿಸ್ತಾರಲ್ಲ ನೋಡಿ, ಇದೇ ನೈಜ ಘಟನೆ. ಇನ್ನೂ ಒಂದು ರೂಪಾಯಿ ಕೆಲಸ ಆಗಿಲ್ಲ ಇಲ್ಲಿ. ಇನ್ನು ಕೆಲಸ ಬೇಜಾನ್ ಮಾಡ್ಬೇಕು, ಕೆಲಸ ಇದೆ, ವರ್ಕಿಂಗ್ ಇದೆ. ಇವೆಲ್ಲ ಕಾಂಪೋಸಿಷನ್ ಕೊಡಬೇಕು, ತುಂಬ ಕೆಲಸಗಳಿದೆ. ಇದೆ ಪಿ ಆರ್ ಆರ್ ಇದೆ ನೋಡಿ. ಇದು ಮುನ್ನೂರ ಮೂವತ್ತೈದು ರೋಡ್ ಬೆಂಗಳೂರಿಗೆ. ಟ್ರಾಫಿಕ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ಮಾಡ ಮಾಡ್ತಾ ಇರೋದು ಹೊಸ ರೋಡ್ ಇದು. ಹಿಂಗೆ ಸ್ಟ್ರೈಟ್ ಹೋಗುತ್ತೆ. ಹಿಂಗೋದ್ರೆ ಶಿವಕೋಟೆಗೆ ಹೋಗುತ್ತೆ ಇದು. ಶಿವಕೋಟೆ ಹೆಸರುಘಟ್ಟ ಹೋಗುತ್ತೆ. ಇಲ್ಲಿ ದೊಡ್ಡ ಟೋಲು ಎಲ್ಲ ಮಾಡ್ತಾರೆ ಇಲ್ಲಿ ನೋಡಿ. ಇದು ನೆಲಮಂಗಲದಿಂದ ಬರ್ತಾ ಇರೋ ಬಸ್ ಇದು, ನೆಲಮಂಗಲ ಯಲಹಂಕ ಬಸ್ ಇದು. ಈ ರೋಡಲ್ಲಿ ಆದಮೇಲೆ ಇಲ್ಲೇ ಟ್ರಾಫಿಕ್ ಎಲ್ಲ ಫ್ರೀ ಆಗುತ್ತೆ, ಫ್ರೀಯಾಗಿ ಹೋಗ್ತಾರೆ ಇಲ್ಲೇ. ಸ್ಟಾರ್ಟ್ ನಡಿ. ಇದು ದೊಡ್ಡ ಬೇಲಕೆರೆ, ಇದು ಬೇಲ್ಕೆರೆ, ಬೇಲ್ಕೆರೆ ವಿಲೇಜ್ ಇದು. ಹಿಂಗೆ ಒಂದು ಜಸ್ಟ್ ಇಲ್ಲಿಂದ ಮುಕ್ಕಾಲು ಕಿಲೋಮೀಟರ್ ಅಷ್ಟೇ. ಮುನ್ನೂರ ಮೂವತ್ತೈದು road, three hundred feet road ಇದು. ಪೆರಿ ಪೆರಿ ರೋಡ್ ಮಾಡ್ತಿದ್ದಾರೆ. ವಿಡಿಯೋ ಎಲ್ಲ ತೋರಿಸ್ತೀವಿ. ಬೇಲ್ಕೆರೆ ವಿಲೇಜ್ ಇದೆಲ್ಲ ಇದು. ಇವತ್ತೆಲ್ಲ ಭಾನುವಾರ, ಇಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿ. ವರ್ಕರ್ಸ್ ಎಲ್ಲ ಸಂತೆ ನಡೀತಾ ಇದೆ, ಸಂತೆ ಇಲ್ಲೆಲ್ಲ. ಎಲ್ಲ ಬೇಲ್ಕೆರೆ ವಿಲೇಜ್ ಇದೆಲ್ಲ. ದೇವಸ್ಥಾನ, ಬೇಲ್ಕೆರೆ ದೇವಸ್ಥಾನ ಇದು. ಇದು ಬಸ್ ಸ್ಟಾಪ್, ಇದು ಬೇಲ್ಕೆರೆ ಬಸ್ ಸ್ಟಾಪ್ ಇದು. ಗೋಲ್ಡನ್ ಬಸ್ ಸ್ಟಾಪ್ ಮರಿ. ಓಕೆ, ಇದು ಸಿಕ್ಸ್ಟಿ ಫೀಟ್ ರೋಡ್ ಇದು.
ಈಗ ನೆಲಮಂಗಲಕ್ಕೆ ಹೋಗುತ್ತೆ ರೋಡ್ ಇದು. ಆ ಕಡೆ ಹೋಗುತ್ತೆ, ಈ ಕಡೆ ಹೋಗುತ್ತೆ ನೆಲಮಂಗಲ. ಸ್ಲೋ ಮಾಡಿ ಇಲ್ಲಿ. ಇದು ಹಂಡ್ರೆಡ್ ಫೀಟ್ ರೋಡ್ ಇದು. ಶಿವರಾಮ್ ಕಾರಂತ ಹಂಡ್ರೆಡ್ ಫೀಟ್ ರೋಡ್ ಇದು, ಹೊಸ ರೋಡು. ಇದೆಲ್ಲ ಬಿಲ್ಡಿಂಗ್ ಹೊಡೆದಾಕ್ತಾರೆ. ಅಲ್ಲಲ್ಲಿ ಸ್ವಲ್ಪ ಕೆಲಸ ಮಾಡಿದ್ದಾರೆ ಇದೆಲ್ಲ ನೋಡಿ, ಎಲ್ಲ ಕೆಲಸ ಮಾಡಿದ್ದಾರೆ, ಎಲ್ಲ ಹೊಡೆದಾಕ್ತಾರೆ, ಬಿಲ್ಡಿಂಗ್ ಎಲ್ಲ ಹೊಡೆದಾಕ್ತಾರೆ ಇದೆಲ್ಲ ನೋಡಿ. ಇದೆಲ್ಲ ಶಿವರಾಮ್ ಕಾರಂತ್ ಲೇಔಟ್ ಕೊನೆ ಪೀಸ್ ಇದೆಲ್ಲ. ಜಸ್ಟ್ ಇಲ್ಲಿಂದ ಅರ್ಧ ಕಿಲೋಮೀಟರ್ ಅಷ್ಟೇ ಪೆರಿಪೆರಿ ರಿಂಗ್ ರೋಡ್. ಲೇಔಟ್ ಕೆಲಸ ಮಾಡ್ತಿದ್ದಾರೆ ಇಲ್ಲ ಶಿವರಾಮ್ ಕಾರಂತ್ ಲೇಔಟ್ ಕೊನೆ ಬಾರ್ಡ್ರು. ಇದೆಲ್ಲ ಹೊಡೆದಾಕ್ತಾರೆ, ಮನೆಗಳೆಲ್ಲ ಹೊಡೆದಾಕ್ತಾರೆ. ಶಿವರಾಮ್ ಕಾರಂತ್ ಲೇಔಟ್ ಇದು. ಇದೆಲ್ಲ ಆಲ್ರೆಡಿ ಹೊಡೆದು ಕಾಲ್ ದೊಡ್ಡ ಕಾಂಪೌಂಡ್ ಇತ್ತಲ್ಲ, ಹೊಡೆದಾಕ್ಬಿಟ್ಟಿದ್ದಾರೆ. ಇದು ಅಂಗಡಿ ಶೆಡ್ ಒಂದು ಐದು ಅಡಿ ಹೋಗುತ್ತಿದ್ದು. Stop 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 stop. ಅಯ್ಯೋ ನೋವು. ಇದೇ ಪೆರಿ ಪೆರಿ ರಿಂಗ್ ರೋಡ್ clean ಮಾಡಿದ್ದಾರೆ ನೋಡಿ. ಮುನ್ನೂರ ಮೂವತ್ತು ರೋಡ್ ಇಲ್ಲೇ ಬರ್ತಾ ಇರೋದು. ಆಗ ದೊಡ್ಡ ಕ ಕಲ್ಲಿದೆಯಲ್ಲ ಕಲ್ಲು, ಆ ಕಲ್ಲಿದ್ದ ಈ ಕಡೆ ಹಿಂಗೆ ಮುನ್ನೂರ ಮೂವತ್ತೈದು ರೋಡ್ ಇದು. ಇದು ಸೆಂಟ್ರ್, ಇದು ಈ ಸೆಂಟ್ರ್ ಬರುತ್ತೆ. ಓಕೆ ರಿಯಲ್ ಆಗ್ಬಿಟ್ಟಿದೆ. ಹದಿನೈದು ಸೈಡ್ ಕ್ಲೀನ್ ಮಾಡಿದ್ದಲ್ಲ, ಅಲ್ಲಿ ನೀಲಗಿರಿ ಮರಗಳು ಬೆಳ್ಕೊಂಡಿತ್ತು, ಎಲ್ಲ ಕ್ಲೀನ್ ಮಾಡಿದಾರಲ್ಲ ಬಿ ಡಿ ಆಫೀಸರ್ಸ್. ಇದು ಸೆಂಟ್ರ್ ಕಲ್ಲಿದು.
ಹಿಂಗೆ ನೂರೈವತ್ತು ಅಡಿ, ಹಿಂಗೆ ನೂರೈವತ್ತು ಅಡಿ, ಹಿಂಗೆ ನೂರೈವತ್ತು ಅಡಿ, ಮುನ್ನೂರ ಮೂವತ್ತೈದು ರೋಡ್ ಇದೆ. ಪೆರಿಪೆ ಪೆರಿಪೆ ರಿಂಗ್ ರೋಡ್ ಇದು. ಯಾರು ಟಿ ವಿಯಲ್ಲಿ ಮೊಬೈಲೆಲ್ಲ ತೋರಿಸ್ತಾರೆ, ಇದೇ ನೈಜ ಗಾಡಿ ನೋಡಿ. ಯಪ್ಪ, ಓಕೆ ನೋಡಿ, ನೀಲಿಗ್ರಾಮ ಹೊಡಿತಾರೆ ಇದು. ಈ ಕಡೆ ಈ ಕಡೆ ಆ ಕಡೆ ಬಂದು ಹಿಂಗೆ ಹೋಗುತ್ತೆ ಇದು. ಹಿಂಗೆ ಹೋದ್ರೆ ದೇವನಹಳ್ಳಿಗೆ ಹೋಗುತ್ತೆ ರೋಡ್ ಇದು. ದೇವನಹಳ್ಳಿ ಕನೆಕ್ಟ್ ಆಗುತ್ತೆ ರೋಡ್ ಇದು. ತ್ರೀ ಹಂಡ್ರೆಡ್ ತ್ರೀ ಮುನ್ನೂರ ಮೂವತ್ತೈದು ರೋಡ್ ಇದು. ಇನ್ನು ಏನು ಕೆಲಸ ಆಗಿಲ್ಲ, ಎಲ್ಲ ಅಕ್ವೇಷನ್ ನಡೀತಾ ಇರುತ್ತೆ. ಲ್ಯಾಂಡ್ ಓನರ್ಗೆಲ್ಲ ಕಾಂಪೋಸಿಷನ್ ಕೊಡಬೇಕು, ಅದಾದಮೇಲೆ ಅಕ್ವೇಷನ್ ಮಾಡ್ತಾರೆ. ಈ ವಿಲೇಜ್ ಹೆಸರು ಬಂದು ಮಾವಳಿಪುರ ಆಯ್ತು ಇದು. ಕಾಲ್ತಿಮ್ನಳ್ಳಿ ವಿಲೇಜ್ ಹೆಸರು ಕಾಲ್ತಿಮ್ನಳ್ಳಿ. ಮಾವಳಿಪುರ, ದೊಡ್ಡ ಬೇಲಕೆರೆ, ಶಿವಕೋಟೆ, ಕಾಲ್ತಿಮ್ ನಾಲ್ಕು ವಿಲೇಜ್ ಆಗಿದೆ. ಇನ್ನೂ ತೋರಿಸ್ತೀನಿ ಆ ಕಡೆ ಬೇರೆ ವಿಲೇಜ್ ಎಲ್ಲ. ಇದು ಹೋಗ್ತಾರೆ ನಾವು ಕಾಲ್ತಿಮ್ನಳ್ಳಿಗೆ ನೋಡಿ. ಇದು ಶಿಲ್ಬೇಪುರ, ಈ ಕಡೆ ಶಿಲ್ಬೇಪುರ ಇಂದ ಅರ್ಧ ಒಂದು ಕಿಲೋಮೀಟ್ರು. ಇದು ಕಾಲ್ತಿಮ್ನಳ್ಳಿ ಒಂದು ಕಾಲು ಕಿಲೋಮೀಟ್ರು. ಇದು ಕಾಲ್ತಿಮ್ನಳ್ಳಿ ರೋಡ್ ಇದು. ನೋಡಿ, ಕಾಲ್ತಿಮ್ನಳ್ಳಿ ಬರ್ತಾ ರೋಡ್ ಇದು. ಈ ಕಡೆಯಿಂದ ಬರುತ್ತೆ. ಹಿಂಗೆ ಹೋದರೆ ಕಾಲ್ತಿಮ್ನಳ್ಳಿ ಹಿಂಗೆ ಬಂದು ಹಿಂಗೆ ಹೋಗುತ್ತೆ. ಮುನ್ನೂರ ಮೂವತ್ತೈದು ರೋಡ್ ಹಿಂಗೆ ಇಲ್ಲೇ ಹೋಗೋದು, ಪೆರಿಪೆರಿಂಗ್ ರೋಡ್. ಇಲ್ಲೇನು ಕೆಲಸ ಇನ್ನೇನು ಆಗಿಲ್ಲ, ಅಕ್ವೇಷನ್ ಎಲ್ಲ ಮಾಡಬೇಕಿದೆಲ್ಲ ಫುಲ್ಲು. ಲ್ಯಾಂಡ್ ಹಾಕೋದಲ್ಲ, ಮೈನ್ ಲ್ಯಾಂಡ್ ಹಾಕೋದು ನೋಡಿ. ಇದು ಶಿವರಾಮ್ ಕಾರಂತ್ ಕೊನೆ ಪೀಸ್ ಇದು. ಕಾಲ್ತಿಮ್ನಳ್ಳಿ ವಿಲೇಜ್ ಇದು, ಕೊನೆ ಪೀಸ್ ಇದು. ಇದೊಂದು ಚರ್ಚ್ ಇದೆ ಇಲ್ಲಿ. ಇದು ಸಿಕ್ಸ್ಟಿ ಫೀಟ್ ರೋಡು, ಹಳೆ ವಿಲೇಜ್ ರೋಡ್ ಇದು. ಮುಂಚೆ ಇದು ಮೂವತ್ತೈದು ರೋಡ್ ಇತ್ತು, ಇವಾಗ ಸಿಕ್ಸ್ಟಿ ಫೀಟ್ ರೋಡ್ ಮಾಡಿದ್ದಾರೆ. ಶಿವರಾಮ್ ಕಾರಂತ್ ಲೇಔಟ್ ಕೊನೆ ಪೀಸ್ ಇದು. ಈ ಪಕ್ಕದೇ ಪೆರಿಪೆ ರಿಂಗ್ ರೋಡು ತೋರಿಸ್ತೀನಿ, ಎಲ್ಲ ಬರುತ್ತೆ, ಎಲ್ಲ ತೋರಿಸ್ತೀವಿ. ಇದು college, Daksha P U college ಇದು. ರೈಟ್, ದೊಡ್ಡ ಸರ್ಕಲ್ ಇದು. ಇದೇ ಏಯ್ಟಿ ಫೀಟ್ ರೋಡ್ ಇದು. ಹ್ಞೂ ಗಾಡಿ ಹೋಗೋಕ್ಕಾಗೋದಿಲ್ಲ, ಕಷ್ಟ. ಈ ಶಿವರಾಮ್ ಕಾರಂತ್ ಕೊನೆಯ ಪೀಸ್ ಇದು. ಇದು sixty feet road. Sixty feet ಆದಮೇಲೆ ಇದು ಪೆರಿಪೆ ರಿಂಗ್ ರೋಡ್ ಇದು. ಈ ಮೋರಿ ಮಾಡಿದಾರಲ್ಲ, ಈ ಮೋರಿಯಿಂದ ಈ ಕಡೆಗೆಲ್ಲ ಪೆರಿಪೆ ರಿಂಗ್ ರೋಡು. ಇನ್ನು ಜಾಗ ಅಕ್ವೇಷನ್ ಆಗಬೇಕಿದ್ದಲ್ಲ, ಫುಲ್ಲು ಅಕ್ವೇಷನ್ ಆದಮೇಲೆ ರೋಡ್ ಮಾಡ್ತಾರಲ್ಲ ಇಲ್ಲಿ. ಇಲ್ಲ ನೀಲಗಿರಿ ತೋಪಿದೆ, ಎಲ್ಲ ಅಕ್ವೇಷನ್ ಆಗ ಪೆರಿಪೆ ರಿಂಗ್ ರೋಡ್ಗೆ ಅಕ್ವೇಷನ್ ಆಗಬೇಕಿದು. ಬನ್ನಿ ಬೇರೆ ವಿಲೇಜ್ಗೆ ಹೋಗೋಣ ಇವಾಗ. ಇಲ್ಲಿ ಪಕ್ಕದೇ ಪೆರಿಪೆ ರಿಂಗ್ ರೋಡು. ರೋಡೆಲ್ಲ ಅಧ್ವಾನ ಆಗೋಗ್ಬಿಟ್ಟಿದೆ ಇಲ್ಲೆಲ್ಲ. ಇಲ್ಲಿ ಭಾಳ ಕಷ್ಟಪಟ್ಟು ಹೋಗ್ತಾ ಇದೀವಿ ಇವಾಗೆಲ್ಲ ಇಲ್ಲಿ. ಇದು ಏಯ್ಟಿ ಫೀಟ್ ರೋಡ್ ಮಾಡ್ತಾ ಇದ್ದಾರೆ ಇಲ್ಲಿ. ಇದು ಬಿ ಎಲ್ ಸರ್ಕಲ್ ಬರೋ ರೋಡ್ ಇದು. ಬಿ ಎಲ್ ಸರ್ಕಲ್ ಬರ್ತಾ ರೋಡ್ ಇದು, ಡೈರೆಕ್ಟ್ ರೋಡ್ ಇದು. ಒನ್ ಫಿಫ್ಟಿ ಫೀಟ್ ರೋಡ್ ಆಯಿತು, ಏಯ್ಟಿ ಫೀಟ್ ರೋಡ್ ಇದು. ಹಿಂಗೆ ಹೋದರೆ ಪೆರಿಪೆ ರೋಡ್ ಜಾಯಿಂಟ್ ಆಗೋದು ರೋಡ್ ಇದು. ಕೊನೆ ಪೀಸ್ ಶಿವರಾಮ್ ಕಾರಂತ್ ಲೇಔಟಲ್ಲಿ. ಈ ಪೆರಿಪೆ ರಿಂಗ್ ರೋಡ್ ಆದಮೇಲೆ ಸೆಕೆಂಡ್ ಸ್ಟೇಜ್ ಮಾಡ್ತಾರೆ. ಅದು ಅಕ್ವೇಷನ್ ಆಗ್ಬೇಕದೆಲ್ಲ. ಸಿಕ್ಸ್ಟಿ ಫೀಟ್ ರೋಡ್ ಇದು. ಹಿಂಗೆ ಹೋದ್ರೆ ಚಿಕ್ಕಬಾಣಾವರ್ಗೆ ಹೋಗುತ್ತೆ ರೋಡ್ ಇದು. ಇಲ್ಲಿಂದ ಐದು ಕಿಲೋಮೀಟರ್ ಚಿಕ್ಕಬಾಣಾವರ.
ನಾನು ಇಲ್ಲೇ ನಿಲ್ಸು, ಇಲ್ಲೇ ನಿಲ್ಸು, ಇಲ್ಲೇ ನಿಲ್ಸು. ಏಯ್ಟಿ ಫೀಟ್ ರೋಡ್ ಇದು. ಇದೆಲ್ಲ ಟಾರ್ ಹಾಕ್ತಾ ಇದಾರಲ್ಲ ಇಲ್ಲಿ, ಇದೆಲ್ಲ ಹೋಗೋಕ್ಕಾಗೋದಿಲ್ಲ ಮುಂದಕ್ಕೆ. ಲಾಸ್ಟ್ ಬಾರ್ಡ್ರು ಕೆಲಸಗಳು ಮಾಡ್ತಾ ಇದಾರಲ್ಲ, ಫುಲ್ ಅಧ್ವಾನ ಆಗ್ಬಿಟ್ಟಿದೆ, ಫುಲ್ ಧೂಳು. ಏಯ್ಟಿ ಫೀಟ್ ರೋಡ್ ಕೆಲಸಗಳು ಮಾಡ್ತಾ ಇದ್ದಾರೆ ಇಲ್ಲಿ. ಇದು ಶಿವರಾಮ್ ಕಾರಂತ್ ಲೇಔಟ್. ಇಲ್ಲೆಲ್ಲ ಟಾರ್ ಹಾಕಿದ್ದಾರೆ. ಕೊನೆ ಪೀಸ್ ಇದು, ಕೊನೆ ಪೀಸು, ಕೊನೆ ಪೀಸ್ ಇದು. ಈ ಜಾಗದಲ್ಲಿ ಮಿನಿಮಮ್ ಅಂದ್ರೂ ಹದಿನಾರು ಸಾವಿರ ಹದಿನೈದು ಸಾವಿರ ಸೈಟ್ಗಳು ಬರುತ್ತೆ ಇಲ್ಲಿ. ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಇಲ್ಲಿಂದ ಜಸ್ಟ್ ಕಾಲು ಕಿಲೋಮೀಟರ್ ಅಷ್ಟೇ Peripheral ring road, P R R. Total Bengaluru map ಇದು. ಇದೇ P R P R R road ಇದು, ಪೆರಿಪೆ ರಿಂಗ್ ರೋಡ್ ಇದು. ಬೆಂಗಳೂರು ಒಂದು ರೋಡ್ ಬರುತ್ತೆ ಇದು. ನಾವು ಈ ಪ್ಲೇಸಲ್ಲಿ ಇದ್ದೀವಿ ಈಗ, ಈ ಪ್ಲೇಸಲ್ಲಿ ಇದ್ದೀವಿ ಈಗ. ಈಗ B D Shivaram Karanth layout plan ತೋರಿಸ್ತೀನಿ ನಿಮಗೆ. ಟೋಟಲ್ ಶಿವರಾಮ್ ಕಾರಂತ್ ಲೇಔಟ್ ಇದು, ಟೋಟಲ್ ಶಿವರಾಮ್ ಕಾರಂತ್ ಲೇಔಟು. ಇದೇ P R P R R road ಇದು. ಎಷ್ಟು ಇಲ್ಲಿಂದ ಇಲ್ಲಿಗೆ ಇಪ್ಪತ್ತೊಂದು ಕಿಲೋಮೀಟರ್ ಇದೆ. ಇಲ್ಲಿಂದ ಇಲ್ಲಿಗೆ ಇಪ್ಪತ್ತೊಂದು ಕಿಲೋಮೀಟರ್ ಇದೆ. ಅವಾಗ ನಾವು ಫಸ್ಟ್ ಸ್ಟಾರ್ಟಿಂಗ್ ತೋರಿಸಿದ್ದು ಇದೇ ಪ್ಲೇಸು, ಇದೇ ಮಾವಳಿಪುರ, ಇದೇ ಮಾವಳಿಪುರ. ಇದು ದೊಡ್ಡ ಸ್ಕೂಲೆಲ್ಲ ಹೊಡೆದಾಕ್ತಾ ಇದ್ರು ಇಲ್ಲಿ ಸ್ಕೂಲೆಲ್ಲ, ಇದೇ ಸ್ಕೂಲು. ಇದು ಶಿವಕೋಟೆ ರೋಡ್, ಇದು ಶಿವಕೋಟೆ ರೋಡ್ ಇದು. ಶಿವಕೋಟೆ ಆದಮೇಲೆ ಇದು ನೆಲಮಂಗಲ ರೋಡ್ ಇದು. ಹಿಂಗೆ ಇದು ಇದು ನೆಲಮಂಗಲ, ಹಿಂಗೂ ಹೋಗ್ಬೋದು ಹಿಂಗೂ ಹೋಗ್ಬೋದು. ನೆಲಮಂಗಲ, ಮಾವಳಿಪುರ, ಶಿವಕೋಟೆ, ಬೇಲಕೆರೆ. ಇದು ಒನ್ ಫಿಫ್ಟಿ ಫೀಟ್ ರೋಡ್ ಇದು. ಆ ಪೆಟ್ರೋಲ್ ಬಂಕ್ ಹತ್ರ ಮಾಡಿದ್ವಲ್ಲ, ಅದು ಒನ್ ಫಿಫ್ಟಿ ಫೀಟ್ ರೋಡ್ ಇದು. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು ನಾವು ಪೆಟ್ರೋಲ್ ಬಂಕ್, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು, ಇಲ್ಲಿಂದ ಸ್ಟಾರ್ಟ್ ಮಾಡಿ ಹಿಂಗೆ ಹೋಗಿರೋದು. ಈಗ ನಾವು ಪ್ಲೇಸಲ್ಲಿ ಹಿಂಗೆ ಬಂದಿದ್ದೀವಿ. ಒಂದು ಎರಡು ಇದೊಂದು ಪ್ಲೇಸ್ ತೋರಿಸ್ತೀವಿ ಅವಾಗ ನಾನು. ಇದೇ ಕಾಲ್ತಿಮ್ನಳ್ಳಿ ವಿಲೇಜ್ ಇದೆಲ್ಲ ಕಾಲ್ತಿಮ್ನಳ್ಳಿ. ನಾವೀಗ ಇಲ್ಲಿದ್ದೀನಿ ಈಗ, ಈ ಪ್ಲೇಸಲ್ಲಿ ಇದ್ದೀನಿ ನಾನೀಗ, ಈ ಪ್ಲೇಸಲ್ಲಿ ಇದ್ದೀನಿ ಈಗ. ಇನ್ನು ಜಸ್ಟ್ ಕಾಲು ಕಿಲೋಮೀಟ್ರ್ ಅಷ್ಟೇ ಪಿ ಆರ್ ರೋಡ್ ಇದು. ಆ ರೋಡ್ ತೋರಿಸ್ತೀನಿ ಇಲ್ಲಿ.
ಅದೇ ಪಿ ಆರ್ ರೋಡು. ಅಲ್ಲೇನೋ ಶೆಡ್ ಥರ ಕಟ್ಕೊಂಡಿದ್ದಾರೆ. ಆ ಶೆಡ್ಡಿನ ಆ ಪಕ್ಕದೇ P R road, peripheral ring road. ಆ ನೀಲಗಿರಿ ತೋಪೆಲ್ಲ ಎಲ್ಲ ಸಮ ಮಾಡಿ ರೋಡ್ ಮಾಡ್ತಾರೆ ಅಲ್ಲಿ. ಇನ್ನೂ ಅಕ್ವೇಷನ್ ಆಗಿಲ್ಲ, ಇನ್ನೂ ಅದು ಅಕ್ವೇಷನ್ ಆದಮೇಲೆ ಮಾಡ್ತಾರೆ. ಡೈರೆಕ್ಟ್ ಸ್ಪಾಟ್ ವಿಡಿಯೋ ಇದು. ನಮಗೆ ನೇರ ದಿಟ್ಟ ನಿರಂತರ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ ಶಿವರಾಮ್ ಕಾರಂತ್ ಲೇಔಟು. ಇದು ಈ ಕೆಲಸ ಆದಮೇಲೆ ನೆಕ್ಸ್ಟ್ ಪಿ ಆರ್ ರೋಡ್ ಆಗುತ್ತೆ. ಅದಾದಮೇಲೆ second stay second stage Shivaram Karanth second stage ಅದು ಅಕ್ವೇಷನ್ ಆಗುತ್ತೆ. ಇದು ಕಾಲ ಅದೆಲ್ಲ ಫುಲ್ ಧೂಳು ಜಾಸ್ತಿ ಇರಲ್ಲ, ಕಾಲು ಕಿಲೋಮೀಟ್ರ್ ಇದೆ ಇಲ್ಲಿಂದ ಶಿವರಾಮ್ ಇದು ಪಿ ಆರ್ ರೋಡ್ಗೆ. ಇವಾಗ ಇಲ್ಲಿಂದ ಇಲ್ಲಿವರೆಗೂ ತೋರಿಸಿದ್ದೀನಿ ನಾನೀಗ. ಇಲ್ಲಿಂದ ಇಲ್ಲಿಗೆ ಟೋಟಲು ಏಳರಿಂದ ಎಂಟು ಕಿಲೋಮೀಟ್ರ್ ಇದೆ. ಏಳು ಕಿಲೋಮೀಟ್ರ್ ವಿಲೇಜ್ ವಿಲೇಜ್ ಇವತ್ತು ರಿಪೋರ್ಟ್ ಮಾಡಿದ್ದೀವಿ. ಇವತ್ತು ವಿಲೇಜೆಲ್ಲ ಟೋಟಲ್ ವಿಲೇಜ್ ಐದು ವಿಲೇಜ್ ರಿಪೋರ್ಟ್ ಮಾಡಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು ವಿಲೇಜು. ಇನ್ನೂ ಮೂರು ವಿಲೇಜ್ ಹೋಗಬೇಕು ಅಲ್ಲ, ಕೆಲಸಗಳು ಮಾಡ್ತಾಯಿದ್ದಾರೆ. ಫುಲ್ಲೆಲ್ಲ ರೋಡೆಲ್ಲ ಧೂಳಿಲ್ಲ ಅಲ್ಲ, ಇಲ್ಲಿ ಟಾರ್ ಹಾಕ್ತಾಯಿದ್ದಾರೆ, ಕೆಲಸಗಳು ನಡೀತಾ ಇದೆ, ಹೋಗೋಕ್ಕಾಗೋದಿಲ್ಲ. ಐದು ವಿಲೇಜ್ ಇವತ್ತು ಮಾಡಿದ್ದೀವಿ ಇವತ್ತು. ಇದೇ ಶಿವರಾಮ್ ಕಾರಂತ್ ಲೇಔಟು, ಇದೇ ಪೆರಿಪೆ ರಿಂಗ್ ರೋಡು. ಇದು ಸೆಕೆಂಡ್ ಸ್ಟೇಜ್, ಇಲ್ಲಿ ಬರೋ ಸೆಕೆಂಡ್ ಸ್ಟೇಜು. ಯಾರು ಏನೇ ಮಾಡ್ತಾರೆ ವೀಡಿಯೋ ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನಮ್ಮದು ಡೈರೆಕ್ಟ್ ಲೈವ್ ವೀಡಿಯೋ ನಮ್ಮದು. ಇದೇ spot spot duty spot inspection ಮಾಡಿ ಮಾಡ್ತಾರೆ, ಆ ಥರ ಡೈರೆಕ್ಟ್ ವೀಡಿಯೋ ನಮ್ಮದೆಲ್ಲ ಇದು. ಇದೇ ಪೆರಿಪೆ ರಿಂಗ್ ರೋಡು. ಇಲ್ಲೂ ಕೆಲಸಗಳು ಬೇಜಾರು ಪೆಂಡಿಂಗ್ ಇದೆ ಈ ಕಡೆ ಎಲ್ಲ. ಇಲ್ಲ ನೀಲಗಿರಿ ತೋಪು, ತೆಂಗಿನ ಮರಗಳು ಬೇಜಾನ್ ಇದೆ, ಶೆಡ್ಗಳೆಲ್ಲ ಕಟ್ಕೊಂಡ್ಬಿಟ್ಟಿಲ್ಲ, ಹೊಡೆದಾಕ್ಬೇಕಿಲ್ಲ ಇಲ್ಲಿ. ಇಲ್ಲಿ ಏನೂ ಆಗಿಲ್ಲ. ಇದು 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 ಮಾತ್ರ ಕೆಲಸ ಮಾಡ್ತಾರೆ, ಶಿವರಾಮ್ ಕಾರಂತ್ ಮಾತ್ರ ಕೆಲಸ ನಡೀತಾ ಇರೋದು ಇವಾಗ ಅಷ್ಟೇ. ಈಗ ಇಲ್ಲಿಂದ ಇಲ್ಲಿಗೆ ಹದಿನೇಳು ಕಿಲೋಮೀಟರ್ ಇದೆ ಟೋಟಲ್. ಇದು ಹದಿನೇಳು ಕಿಲೋಮೀಟ್ರ್ ಇದು. ಇದು ದೊಡ್ಡಬಳ್ಳಾಪುರ ರೋಡ್ ಇದು. ಇದು ದೊಡ್ಡಬಳ್ಳಾಪುರ ರೋಡ್ ಇದು. ಇಲ್ಲಿ ಕನೆಕ್ಟ್ ಆಗುತ್ತೆ ಇದು. ಸಿಂಗನಾಯಕನ ಬರುತ್ತೆ, ಸಿಂಗನಾಯಕನಲ್ಲಿ ಅವಲಲ್ಲಿ ಅಲ್ಲಿ ಕನೆಕ್ಟ್ ಆಗುತ್ತೆ ಈ ರೋಡ್ ಇದು. ಇಲ್ಲ ಐದು ವಿಲೇಜ್ ಇವತ್ತು ಆಗಿದೆ ಇವತ್ತು. ನೆಕ್ಸ್ಟ್ ಇಲ್ಲೆಲ್ಲ ಹೋಗುತ್ತೀವಿ ಹೋಗ್ತೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ವೀಡಿಯೋದಲ್ಲಿ. ಇಲ್ಲಿ ಎಲ್ಲ ಫುಲ್ಲು ಧೂಳು ಜಾಸ್ತಿ ಇಲ್ಲ, ಹೋಗೋಕ್ಕಾಗೋದಿಲ್ಲ, ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ, ಟಾರ್ ಹಾಕ್ತಾಯಿದ್ದಾರೆ, ಎಲ್ಲ ಫುಲ್ ಧೂಳು ಜಾಸ್ತಿ, ಹೋಗೋಕ್ಕಾಗೋದಿಲ್ಲ. ನೆಕ್ಸ್ಟ್ ವಿಲೇಜಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನಮ್ಮದೇನು ಡೈರೆಕ್ಟ್ ವೀಡಿಯೋ ಇದೆಲ್ಲ, ನೇರ ದಿಟ್ಟ ನಿರಂತರ. ನಮ್ಮ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಡಿ. ಏ ಡೌಟ್ ಇದೆ ಕಾಮೆಂಟ್ ಹಾಕಿ, ಉತ್ತರ ಕೊಡ್ತೀವಿ. Okay, thank you very much. Shivaram Karanth layout map ಇದು. ಇದೇ ಪೆರಿಪೆ ರಿಂಗ್ ರೋಡ್ ಇದು. ಇದು ಸೆಕೆಂಡ್ ಸ್ಟೇಜ್ ಇದು. ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ವಿಲೇಜ್ ಕವರ್ ಮಾಡ್ತೀವಿ. ಟೋಟಲ್ ಈಗ ಎಂಟು ಕಿಲೋಮೀಟರ್ ವೀಡಿಯೋ ಮಾಡಿದ್ದೀನಿ. ಟೋಟಲ್ ಇಲ್ಲಿಂದ ಇಲ್ಲಿಗೆ ಎಂಟು ಕಿಲೋಮೀಟ್ರ್ ಇದೆ, ಇದೆ ಐದು ವಿಲೇಜು. ನೆಕ್ಸ್ಟು ಮಾಡ್ತೀನಿ ಈಗ ಟೋಟಲ್. Okay, thank you.